ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ ಹದಿನೇಳರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ನಿನ್ನೆಯ ವಿಡಿಯೋ ಅಥವಾ ಏಪ್ರಿಲ್ ಹದಿನಾರರ ವಿಡಿಯೋದಿಂದ ನಾವು ಈಗಾಗಲೇ ನಾವು ಕೇಳುವಂತಹ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿದವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ನಮ್ಮ ಏಪ್ರಿಲ್ ತಿಂಗಳ ಮ್ಯಾಗಝಿನ್ ಅನ್ನ ಪ್ರೈಸ್ ಆಗಿ ಕಳಿಸಲಾಗುವುದಂತ ನಿನ್ನೆ ಘೋಷಣೆ ಮಾಡಲಾಗಿತ್ತು. ಅದರ ವಿಜೇತರನ್ನ ಈ ಒಂದು ವಿಡಿಯೋದಲ್ಲಿ ಘೋಷಣೆ ಮಾಡಲಾಗುವುದು. ಹಾಗೂ ಈ ಒಂದು ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಲಾಗುವುದು. ಅದಕ್ಕೆ ಸರಿಯಾಗಿ ಉತ್ತರ ನೀಡಿದವರಿಗೆ ನಾಳೆ ಅವರಿಗೆ ಬಹುಮಾನವನ್ನ ಘೋಷಣೆ ಮಾಡಲಾಗುವುದು. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ನಿಧನರಾದ ದ್ವಾರಕೀಶ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದರು? Dwarakish who passed away recently was associated with which field? ಉತ್ತರ ಆಪ್ಷನ್ ಒಂದು, ಸಿನಿಮಾ. ಸಿನಿಮಾ ಕ್ಷೇತ್ರದ ಹೆಸರಾಂತ ನಟ, ನಿರ್ದೇಶಕ, ನಿರ್ಮಾಪಕ ದ್ವಾರಕೀಶ್ ಅವರು ನಿಧನರಾಗಿದ್ದಾರೆ. ಹಾಸ್ಯ ನಟರಾಗಿ ಗಮನ ಸೆಳೆದು ಕನ್ನಡದ ಕುಳ್ಳ ಎಂದೇ ಜನಪ್ರಿಯರಾಗಿದ್ದಂತಹ ಇವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕುಳ್ಳ ಏಜೆಂಟ್ ತ್ರಿಬಲ್ ಜೀರೋ ತಡ ಒಂದು ಚಿತ್ರದ ಮೂಲಕ ನಾಯಕನಾದರು. ಗುರು ಶಿಷ್ಯರು, ಪ್ರಚಂಡ ಕುಳ್ಳ, ಮಂಕುತಿಮ್ಮ ಸೇರಿದಂತೆ ನಟರಾಗಿ ಮೂರ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದರು. ರಾಜ್ಕುಮಾರ್ ಅವರ ಮೇಯರ್ ಮುತ್ತಣ್ಣ, ಭಾಗ್ಯವಂತರು ಸೂಪರ್ ಹಿಟ್ ಚಿತ್ರಗಳಾಗಿವೆ. ಇವು ಇವರ ಚಿತ್ರ ನಿರ್ಮಾಣ ಸಂಸ್ಥೆಯ ಮೂಲಕ ನಿರ್ಮಾಣಗೊಂಡಿವೆ. ಓಕೆ, ವೆರಿ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಐವತ್ತೊಂದನೇ ರಾಷ್ಟ್ರೀಯ ಮಹಿಳಾ ಕೇರಂ ಚಾಂಪಿಯನ್ಶಿಪ್ ಪ್ರಶಸ್ತಿಯ ವಿಜೇತರು ಯಾರು? Who is the winner of fifty first National Women's Carrom Championship Award? Okay, ಇದರ ಒಂದು ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಾವು ಈಗಾಗಲೇ ತಿಳಿಸಿರುವಂತೆ, ಓಕೆ, ಏಪ್ರಿಲ್ ಹದಿನಾರರಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ಯಾರು ಕರೆಕ್ಟಾಗಿ ಉತ್ತರ ನೀಡಿದ್ದಾರೆ ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿದ್ದೇವೆ. ಪ್ರಶ್ನೆ ಏನು ಕೇಳಲಾಗಿತ್ತು ಅಂದ್ರೆ, ಗ್ರೇಟ್ ಬ್ಯಾರಿಯರ್ ರೀಫ್ ಯಾವ ದೇಶದಲ್ಲಿದೆ ಅಂತ ಕೇಳಲಾಗಿತ್ತು. ಒಬ್ಬರನ್ನ ಆಯ್ಕೆ ಮಾಡಿದ್ದೇವೆ, ಅವರಿಗೋಸ್ಕರ ಚಪ್ಪಾಳೆಗಳು. ಓಕೆ, ಅವರ ಹೆಸರು ಲಕ್ಷ್ಮಣ್ ನಾಯಕ್. ಓಕೆ, ಲಕ್ಷ್ಮಣ್ ನಾಯಕ್ ಅವರು ಆಸ್ಟ್ರೇಲಿಯಾ ಅಂತ ಉತ್ತರ ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಜನ, ನೂರಕ್ಕೂ ಹೆಚ್ಚು ಜನ, ಅಧಿಕ ಜನ ಕರೆಕ್ಟ್ ಆಗಿ ತುಂಬಾ ಒಳ್ಳೆ ಎಕ್ಸ್ಪ್ಲನೇಷನ್ ಒಂದಿಗೆ ಹಲವಾರು ಜನ ಉತ್ತರ ನೀಡಿದ್ದೀರಿ. ಅವರನ್ನ ಮುಂದಿನ ಒಂದು ಪ್ರಶ್ನೆಗಳಲ್ಲಿ ಆಯ್ಕೆ ಮಾಡಲಾಗುವುದು. ಇವರಿಗೆ ಏಪ್ರಿಲ್ ಮ್ಯಾಗಜಿನ್ ಅನ್ನ ಪ್ರೈಸ್ ಬಹುಮಾನವಾಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ನೀವು ಲಕ್ಷ್ಮಣ್ ನಾಯ್ಕ್ ಅವರು ಈ ನಂಬರ್ಗೆ ಇದನ್ನ ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಂಡು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ, ವಾಟ್ಸಪ್ ಮಾಡಿ ನಿಮಗೆ ಪ್ರೈಸ್ ಪುಸ್ತಕವನ್ನ ಕಳಿಸಿಕೊಡಲಾಗುವುದು. ಹಾಗೂ ಏಪ್ರಿಲ್ ಹದಿನೇಳರ ಪ್ರಶ್ನೆ, ಓಕೆ, ಏಪ್ರಿಲ್ ಹದಿನೇಳರ ಪ್ರಶ್ನೆಯಲ್ಲಿ ಸರಿಯಾಗಿ ಉತ್ತರ ನೀಡಿದವರಿಗೆ ಏಪ್ರಿಲ್ ಮ್ಯಾಗಝಿನ್ ಅನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಪ್ರಶ್ನೆ ಏನಿದೆ ಅನ್ನೋದನ್ನ ನೋಡ್ಕೊಳ್ಳಿ.
ಸುದರ್ಶನ ಸೇತು ಯಾವ ರಾಜ್ಯದಲ್ಲಿದೆ? ಓಕೆ, ಸುದರ್ಶನ ಸೇತು ಯಾವ ರಾಜ್ಯದಲ್ಲಿದೆ? ನೋಡಿ, ಇದೇ ಒಂದು ವಿಡಿಯೋದಿಂದ ಮತ್ತೆ ಪ್ರಶ್ನೆ ಕೇಳಿದ್ರೆ ಆರಾಮಾಗಿ ಹೇಳ್ಬಿಡ್ತೀರಾ. ಓಕೆ, ನಾವು ನಮ್ಮ ಹಳೆಯ ಮ್ಯಾಗಝಿನ್ಗಳಿಂದ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದೇವೆ. ಕರೆಕ್ಟಾಗಿ ಕಾಮೆಂಟ್ ಅಲ್ಲಿ ನಿಮ್ಮ ಉತ್ತರಗಳನ್ನು ತಿಳಿಸಿ ನೋಡೋಣ ಎಷ್ಟು ಜನ ಸರಿಯಾಗಿ ಉತ್ತರಗಳನ್ನ ಕಾಮೆಂಟ್ ಮಾಡ್ತೀರಾ. ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ. ಈಗಾಗಲೇ ಲಕ್ಷ್ಮಣ್ ನಾಯ್ಕ ಅವರನ್ನ ಆಯ್ಕೆ ಮಾಡಿದ್ದೇವೆ. ಮುಂದಿನ ಒಂದು ಪ್ರಶ್ನೆಗಳಿಗೆ ಅವರನ್ನು ಆಯ್ಕೆ ಮಾಡಲ್ಲ. ಓಕೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ನಮ್ಮ ಮ್ಯಾಗಝಿನ್ಗಳು ತಲುಪಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ. ಲಕ್ಷ್ಮಣ್ ನಾಯ್ಕ ಅವರನ್ನು ಮತ್ತೆ ಕರೆಕ್ಟ್ ಆಗಿ ಹೇಳಿದ್ರೆ ಮೇ ಅಲ್ಲಿ ಆಯ್ಕೆ ಮಾಡಲಾಗುತ್ತೆ, ಮೇ ಮ್ಯಾಗಝಿನ್ ಬಂದ ಮೇಲೆ. ಈಗ ನೀವು ಸುದರ್ಶನ ಸೇತು ಯಾವ ರಾಜ್ಯದಲ್ಲಿದೆ ಎಂಬುದನ್ನ ಸರಿಯಾಗಿ ಒಂದು ಉತ್ತರವನ್ನು ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಸರಿಯಾಗಿ ಉತ್ತರ ಕೊಡ್ತೀರಂತ. ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರು ಕೂಡ ಏಪ್ರಿಲ್ ಮ್ಯಾಗಝಿನ್ ಅನ್ನ ಕಳಿಸಿಕೊಡ್ಲಾಗುವುದು. ಐವತ್ತೊಂದನೇ ರಾಷ್ಟ್ರೀಯ ಮಹಿಳಾ ಕೇರಂ ಚಾಂಪಿಯನ್ಶಿಪ್ ಪ್ರಶಸ್ತಿ ವಿಜೇತರು ಯಾರಂದ್ರೆ ರಶ್ಮಿ ಕುಮಾರಿ. ಮೂರು ಬಾರಿಯ ವಿಶ್ವ ಚಾಂಪಿಯನ್ ರಶ್ಮಿ ಕುಮಾರಿ ಐವತ್ತೊಂದನೇ ರಾಷ್ಟ್ರೀಯ ಕೇರಂ ಚಾಂಪಿಯನ್ಶಿಪ್ನಲ್ಲಿ ಕೆ ನಾಗಜ್ಯೋತಿ ಅವರನ್ನ ಸೋಲಿಸುವ ಮೂಲಕ ತಮ್ಮ ಹನ್ನೆರಡನೇ ರಾಷ್ಟ್ರೀಯ ಮಹಿಳಾ ಸಿಂಗಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಪುರುಷರ ವಿಭಾಗದಲ್ಲಿ ಕೆ ಶ್ರೀನಿವಾಸ್ ರವರು ಎಸ್ ಆದಿತ್ಯ ಅವರನ್ನ ಸೋಲಿಸುವ ಮೂಲಕ ನಾಲ್ಕನೇ ರಾಷ್ಟ್ರೀಯ ಸಿಂಗಲ್ಸ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇತ್ತೀಚೆಗೆ ಮೆನಿಂಜೈಟಿಸ್ ಲಸಿಕೆಯನ್ನು ಪರಿಚಯಿಸಿರುವಂತಹ ಮೊದಲ ದೇಶ ಯಾವುದು? Which country was the first to introduce a vaccine for meningitis recently? ಉತ್ತರ ಆಪ್ಷನ್ ಎರಡು, ನೈಜೀರಿಯಾ. ನೈಜೀರಿಯಾ ಮೆನಿಂಜೈಟಿಸ್ ವಿರುದ್ಧ ಒಂದು ಹೊಡೆತದಲ್ಲಿ ಐದು ತಳಿಗಳನ್ನು ಗುರಿಯಾಗಿಟ್ಟುಕೊಂಡು ಡಬ್ಲ್ಯೂ ಎಚ್ ಒ ಅನುಮೋದಿಸಿರುವಂತಹ ಮೆನ್ ಫೈವ್ ಸಿ ವಿ ಲಸಿಕೆಯನ್ನು ಪರಿಚಯಿಸಿದೆ. ಆಫ್ರಿಕಾದಲ್ಲಿ ಪ್ರಚಲಿತದಲ್ಲಿರುವಂತಹ ಬ್ಯಾಕ್ಟೀರಿಯಾದ ಮೆನಿಂಜೈಟಿಸ್ ಪ್ರಮುಖವಾದದ್ದು. ಗಂಭೀರವಾದ ಆರೋಗ್ಯ ಅಪಾಯಗಳನ್ನು ಇದು ಉಂಟು ಮಾಡುತ್ತೆ. ನೈಜೀರಿಯಾ ಸೇರಿದಂತೆ ಆಫ್ರಿಕಾದ ಮೆನಿಂಜೈಟಿಸ್ ಬೆಲ್ಟ್ ಉಲ್ಬಣಗೊಳ್ಳುತ್ತಿರುವಂತಹ ಪ್ರಕರಣಗಳನ್ನು ಎದುರಿಸ್ತಾ ಇದೆ. ಡಬ್ಲ್ಯೂ ಎಚ್ ಒ ಕಳೆದ ವರ್ಷ ಐವತ್ತು ಪ್ರತಿಶತ ಏರಿಕೆಯನ್ನ ಈ ಭಾಗದಲ್ಲಿ ವರದಿ ಮಾಡಿದೆ. ಸ್ಮಾರ್ಟ್ ಸರ್ಕಲ್ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಖರೀದಿ ಮಾಡಬೇಕಂದ್ರೆ, ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ನೇರವಾಗಿ ನಮ್ಮ ಮ್ಯಾಗಜಿನ್ಗಳನ್ನು ಆಗಸ್ಟ್ನಿಂದ ಇಲ್ಲಿವರೆಗೆ ಮ್ಯಾಗಜಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬಹುದಾಗಿದೆ. Airports Council International A C I ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವದ ಟಾಪ್ ಹತ್ತು ಜನನಿಬಿಡ ವಿಮಾನ ನಿಲ್ದಾಣಗಳಲ್ಲಿ ಯಾವ ವಿಮಾನ ನಿಲ್ದಾಣವನ್ನ ಹೆಸರಿಸಲಾಗಿದೆ? Which airport has been named among the top ten busiest airports in the world for two thousand twenty three by Airports Council International A C I? ಉತ್ತರ ಆಪ್ಷನ್ ಎರಡು, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ನವದೆಹಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ವಿಶ್ವದ ಹತ್ತು ಟಾಪ್ ಜನನಿಬಿಡ ವಿಮಾನ ನಿಲ್ದಾಣಗಳಲ್ಲಿ ಸ್ಥಾನವನ್ನ ಪಡೆದುಕೊಂಡಿದೆ. ಹಾರ್ಟ್ಸ್ಫೀಲ್ಡ್ ಜಾಕ್ಸನ್ ಅಟ್ಲಾಂಟಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿದೆ. ದೆಹಲಿಯ ವಿಮಾನ ನಿಲ್ದಾಣವು ಹತ್ತನೇ ಸ್ಥಾನದಲ್ಲಿದೆ.
ಜಾಗತಿಕ ವಾಯುಯಾನದಲ್ಲಿ ಭರವಸೆಯ ಪ್ರವೃತ್ತಿಯನ್ನು ಪ್ರತಿಬಿಂಬಿಸುವ ಏರ್ಪೋರ್ಟ್ಸ್ ಕೌನ್ಸಿಲ್ ಇಂಟರ್ನ್ಯಾಷನಲ್ ಈ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಇತ್ತೀಚೆಗೆ ಸ್ಥಳೀಯ ಸಮಸ್ಯೆಗಳ ಯುಎನ್ ಪರ್ಮನೆಂಟ್ ಫೋರಂ ಅಥವಾ U N P F double I ಇಪ್ಪತ್ಮೂರನೇ ಅಧಿವೇಶನ ಎಲ್ಲಿ ನಡೆದಿದೆ? Where was the twenty third session of the U N Permanent Forum on Indigenous Issues held recently? ಉತ್ತರ ಆಪ್ಷನ್ ಮೂರು, ನ್ಯೂಯಾರ್ಕ್ನಲ್ಲಿ. ಸ್ಥಳೀಯ ಸಮಸ್ಯೆಗಳ ಕುರಿತ ಯುಎನ್ನ ಖಾಯಂ ಫೋರಂನ ಇಪ್ಪತ್ಮೂರನೇ ಅಧಿವೇಶನವು ನ್ಯೂಯಾರ್ಕ್ ನಗರದಲ್ಲಿ ನಡೆದಿದೆ. ಎರಡು ಸಾವಿರನೇ ಇಸುವಿಯಲ್ಲಿ ಸ್ಥಾಪನೆ ಆದಾಗಿನಿಂದ ಯುಎನ್ ಅಥವಾ ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಗೆ ಸಲಹೆ ನೀಡುತ್ತಾ ಇದು ಅಭಿವೃದ್ಧಿ, ಸಂಸ್ಕೃತಿ, ಪರಿಸರ, ಶಿಕ್ಷಣ, ಆರೋಗ್ಯ ಮತ್ತು ಮಾನವ ಹಕ್ಕುಗಳಂತಹ ವಿವಿಧ ಸ್ಥಳೀಯ ಕಾಳಜಿಗಳನ್ನು ತಿಳಿಸುತ್ತದೆ. ಯುಎನ್ಗೆ ಪರಿಣಿತ ಮಾರ್ಗದರ್ಶನ, ಜಾಗೃತಿ ಹಾಗೂ ಚಟುವಟಿಕೆಗಳನ್ನು ಮತ್ತು ಮಾಹಿತಿಯನ್ನು ಪ್ರಸಾರ ಮಾಡುವುದು ಈ ಒಂದು ಫೋರಂನ ಪಾತ್ರವಾಗಿದೆ. ಕರಿಬಾ ಸರೋವರ ಯಾವ ಎರಡು ದೇಶಗಳ ನಡುವೆ ಇದೆ? Lake Kariba lies between which two countries? ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ಹಲವಾರು ಪ್ರಶ್ನೆಗಳನ್ನು ನಾವು G K today okay website ಇಂದ ನಾವು ಕಲೆಕ್ಟ್ ಮಾಡಿರ್ತೇವೆ. ಇನ್ನೂ ಹಲವಾರುಗಳನ್ನ ಪಿ ಐ ಬಿ ಇಂದ ಕಲೆಕ್ಟ್ ಮಾಡಿರ್ತೇವೆ. ಹಿಂದೂ ನ್ಯೂಸ್ ಪೇಪರ್ ಆಗಿರ್ಬೋದು, ಇಂಡಿಯನ್ ಎಕ್ಸ್ಪ್ರೆಸ್ ಆಗಿರ್ಬೋದು, ಪ್ರಜಾವಾಣಿ ಆಗಿರ್ಬೋದು, ಆಮೇಲೆ ಕನ್ನಡ ಪೇಪರ್ ಕಟ್ಟಿಂಗ್ಸ್ ಆಗಿರ್ಬೋದು, ಎಲ್ಲ ರೀತಿಯಿಂದ ಮಾಹಿತಿಗಳನ್ನ ಓಕೆ ಇಂಗ್ಲಿಷಲ್ಲಿ ಇನ್ನೂ ಕೆಲವು ವೆಬ್ಸೈಟ್ಗಳಿವೆ. ಓಕೆ, ಅಡ್ಡಾ ಟೂ ಫಾರ್ಟಿ ಸೆವೆನ್ ಅಂತ ಇರುತ್ತೆ, ಬ್ಯಾಂಕರ್ಸ್ ಅಡ್ಡಾ ಅಂತ ಇದೆ, ಓಕೆ ಟೆಸ್ಟ್ ಬುಕ್ ಅಂತ ಇದೆ. ಹಲವಾರು ವೆಬ್ಸೈಟ್ಗಳಿಂದ ಎಲ್ಲ ರೀತಿಯಿಂದ ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿರುವಂತೆ, ಕೆ ಪಿ ಎಸ್ ಸಿಗೆ ಸಂಬಂಧಿಸಿರುವಂತೆ ಯಾವುದ್ಯಾವುದು ಪ್ರಶ್ನೆಗಳಲ್ಲಿ ಪರೀಕ್ಷೆಗೆ ಬರಬಹುದು ಅನ್ನೋದನ್ನ ಅಷ್ಟೇ ಸೆಲೆಕ್ಟ್ ಮಾಡಿ ಒಂದು ಮ್ಯಾಗಝಿನ್ಗಳನ್ನು ರೆಡಿ ಮಾಡಿರ್ತೇವೆ ಹಾಗೂ ಕೂಡ ಒಂದು ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೊಡ್ತಾ ಇರ್ತೇವೆ. ತುಂಬಾ important, very very important, note ಮಾಡಿಟ್ಕೊಳ್ಳಿ. ಇದರ ಉತ್ತರ ಆಪ್ಷನ್ ನಾಲ್ಕು, ಜಾಂಬಿಯಾ ಮತ್ತು ಜಿಂಬಾಬ್ವೆ. ಎಲ್ ನಿನೋ ಬರದಿಂದಾಗಿ ವಿಶ್ವದ ಅತಿದೊಡ್ಡ ಮಾನವ ನಿರ್ಮಿತ ಜಲಾಶಯವಾಗಿರುವಂತಹ ಕರಿಬಾ ಸರೋವರ ನೀರಿನ ಮಟ್ಟದಲ್ಲಿ ತೀವ್ರ ಕುಸಿತವನ್ನ ಎದುರಿಸ್ತಾ ಇದೆ. ಜಾಂಬಿಯಾ ಮತ್ತು ಜಿಂಬಾಬ್ವೆ ನಡುವೆ ನೆಲೆಗೊಂಡಿರುವಂತಹ ಇದು ಹಿಂದೂ ಮಹಾಸಾಗರದಿಂದ ಒಂದು ಸಾವಿರದ ಮೂರ್ನೂರು ಕಿಲೋಮೀಟರ್ ಮೇಲ್ಮಟ್ಟದಲ್ಲಿ ವ್ಯಾಪಿಸಿದೆ. ನೋಡಿ, ಈಗಾಗಲೇ ಹೇಳಿರುವಂತೆ ನಾವು ಎಲ್ಲಾ ವೆಬ್ಸೈಟ್ಗಳಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತೇವೆ. ಕೇವಲ ಕನ್ನಡ ನ್ಯೂಸ್ ಪೇಪರ್ಗಳಿಂದ ಮಾಹಿತಿ ಕಲೆಕ್ಟ್ ಮಾಡಿದ್ರೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಬರಲ್ಲ. ಓಕೆ, ಪರೀಕ್ಷೆಗಳಲ್ಲಿ ಮಾರ್ಕ್ಸ್ ಮಿಸ್ ಆಗುವಂತ ಚಾನ್ಸಸ್ ಇರುತ್ತೆ. ಹಿಂಗಾಗಿ ಹಲವಾರು ವೆಬ್ಸೈಟ್ಗಳು, ಇನ್ಸೈಟ್ಸ್ I A S ಆಗಿರ್ಬೋದು, ವಾಜಿರಾಮ್ ಆಗಿರ್ಬೋದು, ವಿಷನ್ I A S ಆಗಿರ್ಬೋದು, ಇತ್ಯಾದಿ ವೆಬ್ಸೈಟ್ಗಳಿಂದ ಏನೇನು ರೆಲೆವೆಂಟ್ ಇರುತ್ತೆ ಎಲ್ಲಾನು ಕಲೆಕ್ಟ್ ಮಾಡಿ ನಾವು ಮಾಹಿತಿಯನ್ನ ಯೂಟ್ಯೂಬ್ನಲ್ಲಿ ಕೊಡ್ತಾ ಇರ್ತೇವೆ. ತುಂಬಾ ಇಂಪಾರ್ಟೆಂಟ್. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಾನವೀಯ ಸಮ್ಮೇಳನವನ್ನ ಎಲ್ಲಿ ನಡೆಸಲಾಗಿದೆ? Where was the International Humanitarian Conference held recently? ನೋಡಿ, ಇಂಥ ಪ್ರಶ್ನೆಗಳು ನಿಮಗೆ ಕನ್ನಡ ನ್ಯೂಸ್ ಪೇಪರ್ಗಳಲ್ಲಿ ಸಿಗಲ್ಲ. ಓಕೆ, ಇದು ಹಿಂದೂ ನ್ಯೂಸ್ ಪೇಪರ್ ಅಲ್ಲಿರುವಂತಹ ಒಂದು ಆರ್ಟಿಕಲ್ ಆಗಿದೆ. ಇದರ ಉತ್ತರ ಆಪ್ಷನ್ ಒಂದು, ಪ್ಯಾರಿಸ್.
ಏಪ್ರಿಲ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ಯಾರಿಸ್ನಲ್ಲಿ ಅಂತಾರಾಷ್ಟ್ರೀಯ ಮಾನವೀಯ ಸಮ್ಮೇಳನವನ್ನು ನಡೆಸಲಾಗಿದೆ. ಇದು ತನ್ನ ಸೈನ್ಯ ಮತ್ತು ಬಂಡಾಯ ಅರೆ ಸೈನಿಕ ಗುಂಪುಗಳ ನಡುವಿನ ಸಂಘರ್ಷದ ನಡುವೆ ಸುಡಾನ್ಗೆ ಸಹಾಯ ಮಾಡುವಂತಹ ಗುರಿಯನ್ನು ಹೊಂದಿದೆ. ಯುಎನ್ ಮನವಿಗೆ ಪ್ರತಿಕ್ರಿಯೆಯಾಗಿ ಫ್ರಾನ್ಸ್, ಜರ್ಮನಿ ಮತ್ತು ಯುರೋಪಿಯನ್ ಒಕ್ಕೂಟದಿಂದ ಆಯೋಜನೆ ಮಾಡಲಾಗಿರುವಂತಹ ಇದು ಐವತ್ತೆಂಟು ದೇಶಗಳು, ಆಫ್ರಿಕನ್ ಒಕ್ಕೂಟದಂತಹ ಪ್ರಾದೇಶಿಕ ಸಂಸ್ಥೆಗಳು ಮತ್ತು ಎನ್ ಜಿ ಒಗಳ ಪ್ರತಿನಿಧಿಗಳನ್ನು ಇದು ಒಳಗೊಂಡಿದೆ. ಈ ಇವೆಂಟ್ ಸುಡಾನ್ ಮತ್ತು ನೆರೆಯ ರಾಷ್ಟ್ರಗಳಿಗೆ ಸಹಾಯ ಮಾಡಲು ಹಣವನ್ನ ಕೋರಿದೆ. ಓಕೆ, ಮುಂದಿನ ಪ್ರಶ್ನೆಗಳನ್ನು ನೋಡೋಕ್ಕಿಂತ ಮುಂಚೆ ಫಟಾಫಟ್ ಅಂತ ಒನ್ ಲೈನರ್ಗಳನ್ನು ಮುಗಿಸ್ಕೊಂಡ್ಬಿಡೋಣ. ಇತ್ತೀಚೆಗೆ ವಿಶ್ವದ ವಿಸ್ಡನ್ ಪ್ರಮುಖ ಕ್ರಿಕೆಟಿಗ ಎಂಬ ಗೌರವಕ್ಕೆ ಪಾತ್ರರಾಗಿರುವಂತಹ ಮೊದಲ ಇಂಗ್ಲಿಷ್ ಮಹಿಳೆ ಯಾರು? ನ್ಯಾಟ್ ಸ್ಕಿವರ್ ಬ್ರಂಟ್. ನೋಡಿ, ಒನ್ ಲೈನರ್ಗಳನ್ನ ಯಾಕೆ ಮಾಡ್ತೀವಿ ಅಂದ್ರೆ ಹಲವಾರು ಮಾಹಿತಿಗಳನ್ನ ಫುಲ್ ಎಕ್ಸ್ಪ್ಲನೇಷನ್ ಕೊಡೋ ಅಗತ್ಯ ಇರೋದಿಲ್ಲ, ದೊಡ್ಡ ದೊಡ್ಡ ಪ್ಯಾರಾಗ್ರಾಫ್ ಮಾಡಿ ಕೊಡೋ ಅಗತ್ಯ ಇರಲ್ಲ. ಹಿಂಗಾಗಿ ಇದನ್ನ ಜಸ್ಟ್ ಒನ್ ಲೈನರ್ ನಲ್ಲಿ ಕೊಡ್ತಾ ಇರ್ತೇವೆ. ವೆರಿ ವೆರಿ ಇಂಪಾರ್ಟೆಂಟ್, ಇವು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಇತ್ತೀಚೆಗೆ ಡಿಸ್ಕಸ್ ಥ್ರೋನಲ್ಲಿ ದೀರ್ಘಾವಧಿಯ ಪುರುಷರ ವಿಶ್ವ ದಾಖಲೆಯನ್ನು ಮುರಿದಿರುವಂತಹ ಮೈಕೋಲಾಸ್ ಅಲೆಕ್ನಾ ಯಾವ ದೇಶಕ್ಕೆ ಸೇರಿದವರು? ಲಿಥುವೇನಿಯಾ. ಇತ್ತೀಚೆಗೆ ನಿಧನರಾಗಿರುವಂತಹ ಇಂಗ್ಲೆಂಡ್ ದೇಶದ ಡೆರೆಕ್ ಅಂಡರ್ವುಡ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಕ್ರಿಕೆಟ್. ಓಕೆ, ಇದು ಕೂಡ ಪ್ರಜಾವಾಣಿ ನ್ಯೂಸ್ ಪರಲ್ಲಿ ಬಂದಿದೆ. ಪ್ರತಿ ವರ್ಷ ಯಾವ ದಿನವನ್ನ ವಿಶ್ವ ಹಿಮೋಫಿಲಿಯಾ ದಿನ ಎಂದು ಆಚರಿಸಲಾಗುತ್ತದೆ? ಏಪ್ರಿಲ್ ಹದಿನೇಳು. ಇತ್ತೀಚೆಗೆ ಸುದ್ದಿಲಿರುವಂತಹ ಪೊಂಪೈ ನಗರ ಯಾವ ದೇಶದಲ್ಲಿದೆ? ಇಟಲಿಯಲ್ಲಿದೆ. ಕರ್ನಾಟಕದ ಚುನಾವಣಾ ರಾಯಭಾರಿ ಯಾರು? ನಟ ರಮೇಶ್ ಅರವಿಂದ್. ಇತ್ತೀಚೆಗೆ I R S ಅಧಿಕಾರಿ ನೇತ್ರಪಾಲ್ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಬರೆದಿರುವಂತಹ ಕೃತಿ ಯಾವುದು? The inspiring. Okay, ಮುಂದಿನ ಪ್ರಶ್ನೆ, N M M S app ಯಾರಿಗೆ ಸಂಬಂಧಿಸಿದೆ? ಮನ್ರೇಗಾ ಅಡಿಯಲ್ಲಿನ ಕಾರ್ಮಿಕರಿಗೆ ಸಂಬಂಧಿಸಿದೆ. ಇತ್ತೀಚೆಗೆ ರಾಜೀನಾಮೆ ಘೋಷಣೆ ಮಾಡಿರುವಂತಹ ಪ್ರಧಾನಿ ಲೀ ಹಿನ್ ಲೂಂಗ್ ಅವರು ಯಾವ ದೇಶಕ್ಕೆ ಸೇರಿದವರು? Prime Minister Lee Hsien Loong who recently announced his resignation belongs to which country? ಉತ್ತರ ಆಪ್ಷನ್ ಎರಡು, ಸಿಂಗಾಪುರ. ಸಿಂಗಾಪುರದ ಪ್ರಧಾನಮಂತ್ರಿ ಲೀ ಸಿಯನ್ ಲೂಂಗ್ ಅಥವಾ ಎನ್ ಲೂಂಗ್ ಅವರು ಮೇ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜೀನಾಮೆ ನೀಡಲಿದ್ದು, ಉಪ ಪ್ರಧಾನಮಂತ್ರಿ ಲಾರೆನ್ಸ್ ವಾಂಗ್ ಅವರು ಉತ್ತರಾಧಿಕಾರಿ ಆಗಲಿದ್ದಾರೆ. ಲಾರೆನ್ಸ್ ವಾಂಗ್ ಅವರು ವಿಶ್ವದ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ನಾಯಕರಾಗಿದ್ದು, ವಾರ್ಷಿಕವಾಗಿ ಎರಡು ಪಾಯಿಂಟ್ ಎರಡು ಮಿಲಿಯನ್ ಸಿಂಗಾಪುರ್ ಡಾಲರ್ ಗಳಿಸುತ್ತಾರೆ. ಲಾರೆನ್ಸ್ ವಾಂಗ್ ಅವರು ಮೇ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಿಂಗಾಪುರದ ನಾಲ್ಕನೇ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಉತ್ತರ ಪ್ರದೇಶದ ಮೊದಲ ಗಾಜಿನ ಸ್ಕೈ ವಾಕ್ ಸೇತುವೆಯನ್ನ ಎಲ್ಲಿ ನಿರ್ಮಿಸಲಾಗಿದೆ? Where was Uttar Pradesh first glass sky walk bridge constructed? ನೋಡಿ, ಒಂದೇ ವಿಡಿಯೋದಲ್ಲಿ ಸುಮಾರು ಹದಿನೈದರಿಂದ ಹದಿನೆಂಟಕ್ಕೂ ಹೆಚ್ಚು ಪ್ರಶ್ನೋತ್ತರಗಳನ್ನ ವಿಡಿಯೋಗಳಲ್ಲಿ ಕವರ್ ಮಾಡ್ತಾ ಇದ್ದೇವೆ. ತುಂಬಾ ಇಂಪಾರ್ಟೆಂಟ್. ಕನ್ನಡದಲ್ಲಿ ಯಾವ ಯೂಟ್ಯೂಬ್ ಚಾನಲ್ಗಳು ನಿಮಗೆ ಇಷ್ಟೊಂದು ಪ್ರಶ್ನೆಗಳನ್ನ ಒಂದೇ ವಿಡಿಯೋದಲ್ಲಿ ಕೊಡೋಕೆ ಸಾಧ್ಯನೇ ಇಲ್ಲ. ಇದರ ಉತ್ತರ ಆಪ್ಷನ್ ಮೂರು, ಚಿತ್ರಕೂಟದಲ್ಲಿ.
ಉತ್ತರ ಪ್ರದೇಶದ ಮೊದಲ ಗಾಜಿನ ಸ್ಕೈ ವಾಕ್ ಸೇತುವೆಯನ್ನ ಚಿತ್ರಕೂಟದಲ್ಲಿರುವಂತಹ ತುಳಸಿ ಅಥವಾ ಶಬರಿ ಜಲಪಾತ ಬಳಿ ನಿರ್ಮಾಣ ಮಾಡಲಾಗ್ತಾ ಇದೆ. ಇದು ಭಗವಾನ್ ರಾಮನ ಬಿಲ್ಲು ಮತ್ತು ಬಾಣವನ್ನ ಹೋಲುತ್ತದೆ. ಕೋದಂಡ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಮತ್ತು ಪ್ರವಾಸೋದ್ಯಮ ಇಲಾಖೆ ಮತ್ತು ಪವನ್ ಸೂಟ್ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ನಿರ್ಮಿಸಲಾಗಿರುವಂತಹ ಈ ಸೈಟ್ ಅನ್ನ ಪ್ರಧಾನ ಪರಿಸರ ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿಪಡಿಸಲಾಗುವುದು. ಸೆಂಚಾಲ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Senchal Wildlife Sanctuary is located in which state? ಉತ್ತರ ಆಪ್ಷನ್ ಒಂದು, ಪಶ್ಚಿಮ ಬಂಗಾಳ. ಸೆಂಚಾಲ್ ವನ್ಯಜೀವಿ ಅಭಯಾರಣ್ಯವು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಕೋಲ್ಕತ್ತಾದ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯ ಪೂರ್ವ ವಲಯದ ಪೀಠವು ಟೈಗರ್ ಹಿಲ್ನ ಪರಿಸರದ ಅವನತಿಗೆ ಸಂಬಂಧಿಸಿದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರಮುಖ ಇಲಾಖೆಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಈ ಹಿಂದೆ ಈ ಟೈಗರ್ ಹಿಲ್ ಕಾಂಚನಜುಂಗ ಪರ್ವತದ ಮೇಲೆ ಸೂರ್ಯೋದಯ ವೀಕ್ಷಣೆಗೆ ಹೆಸರುವಾಸಿಯಾಗಿದ್ದು, ಇದು ಸೆಂಚಾಲ್ ವನ್ಯಜೀವಿ ಅಭಯಾರಣ್ಯದ ಭಾಗ ಆಗಿದೆ. ಯಾವುದಂದ್ರೆ ಟೈಗರ್ ಹಿಲ್. ಓಕೆ, ಇಲ್ಲಿಗೆ ಏಪ್ರಿಲ್ ಹದಿನೇಳರ ಒಂದು ವಿಡಿಯೋ ಮುಕ್ತಾಯ ಆಗತ್ತೆ. ಆಮೇಲೆ ನಾವು ಈಗಾಗಲೇ ಕೇಳಿರುವಂತಹ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರಗಳನ್ನ ಕಾಮೆಂಟ್ ಮೂಲಕ ಹೆಚ್ಚು ಹೆಚ್ಚು ತಿಳಿಸಿ, ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮ್ಯಾಗಜಿನ್ ಅನ್ನ ಬಹುಮಾನವಾಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ಲಾಗುವುದು. ನೋಡಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನಲ್ಲಿ ನಾವು ಐವತ್ತು ರೂಪಾಯಿಗೆ ಮಾರ್ಕೆಟ್ ಅಲ್ಲಿ ಪುಸ್ತಕವನ್ನೇ ಕೊಡ್ತಾ ಇದ್ದೇವೆ, ನಾವು ಪಿ ಡಿ ಎಫ್ ಅನ್ನ ಕೊಡ್ತಾ ಇಲ್ಲ. ಓಕೆ, ಹಲವಾರು ಜನ ಪಿ ಡಿ ಎಫ್ ಅನ್ನ ಕೊಡ್ತಾ ಇರ್ಬೋದು, ಬಟ್ ನಾವು ಪಿ ಡಿ ಎಫ್ ಕೊಡ್ತಾ ಇಲ್ಲ, ಪ್ರಿಂಟೇ ಮಾಡ್ಕೊಡ್ತಾ ಇದ್ದೀವಿ. ಪ್ರಿಂಟೆಡ್ ಬುಕ್ ಬರುತ್ತೆ ನಿಮಗೆ ಐವತ್ತು ರೂಪಾಯಲ್ಲಿ ಪ್ರಿಂಟೆಡ್ ಬುಕ್ ಬರುತ್ತೆ, ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ವರೆಗೆ ಒಟ್ಟು ಒಂಬತ್ತು ತಿಂಗಳ ಮ್ಯಾಗಜಿನ್ಗಳಿರುವಂತಹ ಪುಸ್ತಕಗಳಿರುವಂತಹ ಸೆಟ್ ಕಾಂಬೋ ಆಫರ್ನಲ್ಲಿ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ, nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ ಕಾಂಬೋ ಆಫರ್ ಅಂತ. ಈ ಅಮೌಂಟನ್ನು ಪೇ ಮಾಡಿದವರಿಗೆ ಒಂಬತ್ತು ತಿಂಗಳ ಮ್ಯಾಗಜಿನ್ಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ಲಾಗುವುದು. ಇವುಗಳು ಪಿ ಡಿ ಎಫ್ ಇರಲ್ಲ, ಡೈರೆಕ್ಟ್ ಆಗಿ ಹಾರ್ಡ್ ಕಾಪಿ, ಪಿ ಡಿ ಎಫ್ಗಳು ಅಲ್ಲ, ಬುಕ್ಗಳೇ ನಿಮ್ಮ ಮನೆ ಬಾಗಿಲಿಗೆ ಬರಲಿವೆ. ಓಕೆ, ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮ್ಯಾಗಜಿನ್ಗಳು ಲಭ್ಯ ಇರುತ್ತೆ. ನೋಡಿ, ಬಳ್ಳಾರಿಯಲ್ಲಿ S P book house, Chaitanya agencies, ಬೆಳಗಾವಿಯಲ್ಲಿ ವಿಜಯಲಕ್ಷ್ಮಿ ಬುಕ್ ಸ್ಟಾಲ್, ಆಮೇಲೆ ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ Raghavendra book stall, Yogi book house, Beetal book house, ಆಮೇಲೆ ಚಿತ್ರದುರ್ಗದಲ್ಲಿ ಹರಿಶಂಕರ್ ಬುಕ್ ಸ್ಟಾಲ್, ದಾವಣಗೆರೆಯಲ್ಲಿ ರೇಣುಕಾ ಬುಕ್ಸ್ ಅಂಡ್ ಸ್ಟೇಷನರಿ, ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್, ನವಚೇತನ ಸಪ್ತಾಪುರದಲ್ಲಿ, ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಕಲಬುರಗಿಯಲ್ಲಿ ಸಿದ್ದಲಿಂಗೇಶ್ವರ ಬುಕ್ ಸ್ಟಾಲ್, ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟೋರ್, ಕೊಳ್ಳೇಗಾಲದಲ್ಲಿ Surendra book agency near bus stand, Koppal Murali book stall, Mandya Ravi book store, ಮಂಗಳೂರಿನಲ್ಲಿ K S R T C ಹೊಸ ಬಸ್ ಸ್ಟ್ಯಾಂಡ್, ಮೈಸೂರಿನಲ್ಲಿ Manjunath stores, Lansdowne building, Vasavi book stall, Saraswati book stall Lansdowne building ಅಲ್ಲಿದೆ, ಸ್ಟಾಪ್ ಇನ್ ಸ್ಟಾಪ್. ಆಮೇಲೆ ನವ ಕರ್ನಾಟಕದಲ್ಲಿ ಸಿಗುತ್ತೆ, ಸಪ್ನಾ ಬುಕ್ ಹೌಸ್ಗಳಲ್ಲಿ ಸಿಗುತ್ತೆ, ರಾಯಚೂರಿನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್, ಶಿವಮೊಗ್ಗದಲ್ಲಿ ಡಯಾನಾ ಬುಕ್ ಹೌಸ್, ಸಿಂಧೂರಿನಲ್ಲಿ ಸಿಂಧನೂರಿನಲ್ಲಿ ಗುರುದೇವ ಬುಕ್ ಸ್ಟಾಲ್, ತುಮಕೂರಿನಲ್ಲಿ ನಮನ ಬುಕ್ ಸ್ಟೋರ್, ಆಮೇಲೆ ವಿಜಯಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್, ಆಮೇಲೆ ಬಸ್ ಸ್ಟ್ಯಾಂಡ್ನಲ್ಲಿ ಮಂಗಾನೂರ್ ಬುಕ್ ಸ್ಟಾಲ್ ಹಾಗೂ ವಿಜಯಪುರದ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಆಫೀಸಲ್ಲಿ ಸಿಗುತ್ತೆ. ಯಾದಗಿರಿಯಲ್ಲಿ ಶ್ರೀ ಶ್ರೀನಿವಾಸ್ ಬುಕ್ ಸ್ಟಾಲ್ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ. ಆಮೇಲೆ ಉಳಿದಂತೆ ಬೆಂಗಳೂರಿನಲ್ಲಿ ಲಭ್ಯ ಇರುವಂತಹ ಲಿಸ್ಟ್ ಅನ್ನು ಕೊಡಲಾಗಿದೆ ನೋಡಿ. K G road, Mysuru road, Gandhinagar, Vidhana Soudha, A G road, ಆಮೇಲೆ electronic city, avenue road, Peenya Yeshwanthpur, Koramangala, K R Puram ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ. ಏಜೆಂಟ್ಗಳಿಗೆ ಫೋನ್ ಮಾಡಿ ಅಲ್ಲಿಂದ ಮ್ಯಾಗಝಿನ್ಗಳನ್ನ ಪಡ್ಕೋಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಯಾರಾದರೂ ಜಾಯ್ನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಈ ನಂಬರ್ಗೆ ಮೆಸೇಜ್ ಮಾಡಿದವರಿಗೆ ಎಲ್ಲ ಲಿಂಕ್ಗಳನ್ನು ಕಳಿಸಲಾಗುವುದು. ಅಲ್ಲಿಂದ ಉಚಿತವಾಗಿ ನಮ್ಮ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಧನ್ಯವಾದ.